ಕಂಠಪೂರ್ತಿ ಕುಡಿದು ಯುವತಿ ಜೊತೆ ಯುವಕನ ಅಸಭ್ಯ ವರ್ತನೆ ನಡೆದಿದೆ. ಕಂಠಪೂರ್ತಿ ಕುಡಿದು ಅಪಾರ್ಟ್ಮೆಂಟ್ ಮಾಲೀಕನ ಮಗನ ಪುಂಡಾಟ ನಡೆದಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಫ್ಲಾಟ್ನಲ್ಲಿ ಬಾಡಿಗೆಗೆ ಇದ್ದ ಯುವತಿಯ ಜೊತೆ ಅಸಭ್ಯವಾಗಿ ವರ್ತನೆ ನಡೆಸಿದ್ದಾನೆ ಈ ಯುವಕ. ಕಂಠಪೂರ್ತಿ ಕುಡಿದು ಯುವತಿ ಜೊತೆ ಯುವಕನ ಅಸಭ್ಯ ವರ್ತನೆ ಕಂಡುಬಂದಿದೆ. ಕಂಠಪೂರ್ತಿ ಕುಡಿದು ಅಪಾರ್ಟ್ಮೆಂಟ್ ಮಾಲೀಕನ ಮಗನ ಪುಂಡಾಟ ಕಂಡುಬಂದಿರತಕ್ಕಂಥದ್ದು. ಫ್ಲಾಟ್ನಲ್ಲಿ ಬಾಡಿಗೆಗೆ ಇದ್ದ ಯುವತಿಯ ಜೊತೆ ಅಸಭ್ಯವಾಗಿ ವರ್ತನೆಯನ್ನ ನಡೆಸಿದ್ದಾನೆ. ಯುವತಿಯನ್ನ ಫ್ಲಾಟ್ಗೆ ಎಳೆದೊಯ್ಯಲು ಯತ್ನಿಸಿದ ಕೀಚಕ ಯುವತಿಗೆ ಥಳಿಸಿದ್ದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆರೋಪಿ ಒಂದು ಆರೋಪವನ್ನು ಸೃಷ್ಟಿಸಿದ್ದಾನೆ. ಕಂಠಪೂರ್ತಿ ಕುಡಿದು ಯುವತಿ ಜೊತೆ ಯುವಕನ ಅಸಭ್ಯ ವರ್ತನೆ ಕಂಡು ಬಂದಿರತಕ್ಕಂಥದ್ದು ಬೆಂಗಳೂರಿನಲ್ಲಿ. ಕಂಠಪೂರ್ತಿ ಕುಡಿದು ಅಪಾರ್ಟ್ಮೆಂಟ್ ಮಾಲೀಕನ ಮಗನ ಪುಂಡಾಟ ಕಂಡು ಬಂದಿದೆ. ಫ್ಲಾಟ್ನಲ್ಲಿ ಬಾಡಿಗೆಗೆ ಇದ್ದ ಯುವತಿಯ ಜೊತೆ ಅಸಭ್ಯ ವರ್ತನೆ ತೋರಿಸಿಕೊಂಡಿದ್ದಾನೆ ಈ ಯುವಕ. ಯುವತಿಯನ್ನ ಫ್ಲಾಟ್ಗೆ ಎಳೆದೊಯ್ಯಲು ಯತ್ನಿಸಿರ್ತಕ್ಕಂಥದ್ದು ಈ ಕೀಚಕ. ಯುವತಿಗೆ ಥಳಿಸಿದ್ದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ ಈ ಆರೋಪಿ. ಕಂಠಪೂರ್ತಿ ಕುಡಿದು ಯುವತಿ ಜೊತೆ ಯುವಕನ ಅಸಭ್ಯ ವರ್ತನೆ ಕಂಡು ಬಂದಿರತಕ್ಕಂಥದ್ದು. ಕಂಠಪೂರ್ತಿ ಕುಡಿದು ಅಪಾರ್ಟ್ಮೆಂಟ್ ಮಾಲೀಕನ ಮಗನ ಪುಂಡಾಟ ಕಂಡು ಬಂದಿರತಕ್ಕಂಥದ್ದು. ಫ್ಲಾಟ್ನಲ್ಲಿ ಬಾಡಿಗೆಗೆ ಇದ್ದ ಯುವತಿಯ ಜೊತೆ ಅಸಭ್ಯವಾಗಿ ವರ್ತನೆಯನ್ನ ನಡೆಸಿದ್ದಾನೆ ಈ ಯುವಕ. ಯುವತಿಯನ್ನ ಫ್ಲಾಟ್ಗೆ ಎಳೆದೊಯ್ಯಲು ಯತ್ನಿಸಿದತಕ್ಕಂಥ ಒಂದು ಘಟನೆ ಸಂಭವಿಸಿದ್ದ ಬೆಂಗಳೂರಿನಲ್ಲಿ. ಅಷ್ಟೇ ಅಲ್ಲ, ಯುವತಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಅದು ಕೂಡ ಎಣ್ಣೆ ಮದ್ದಿನಲ್ಲಿ ಒಂದು ಮತ್ತಿನಲ್ಲಿ ಈ ರೀತಿಯಾಗಿ ಘಟನೆ ಕಂಡು ಬಂದಿರತಕ್ಕಂಥದ್ದು. ಅದು ಕೂಡ ಅಪಾರ್ಟ್ಮೆಂಟ್ ಮಾಲೀಕನ ಮಗನಾಗಿ ಮಗನ ಪುಂಡಾಟಿಕೆ ಕಂಡು ಬಂದಿರತಕ್ಕಂಥದ್ದು. ಯುವತಿಯನ್ನ ಫ್ಲಾಟ್ಗೆ ಎಳೆದೊಯ್ಯಲು ಯತ್ನಿಸಿದ್ದಾನೆ ಈ ಕೀಚಕ.
Drunk to your mind, out of your mind. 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 Drunk.
ಬೆಂಗಳೂರಿನ ಸಂಜಯ್ ನಗರದ ಅಪಾರ್ಟ್ಮೆಂಟ್ನಲ್ಲಿ ನಡೆದ ಘಟನೆ ಇದಾಗಿದೆ. ಪ್ಲಾನೆಟ್ ವಿಸ್ತಾ ಅಪಾರ್ಟ್ಮೆಂಟ್ ಮಾಲೀಕನ ಮಗನ ಪುಂಡಾಟಿಕೆ ಕಂಡು ಬಂದಿರತಕ್ಕಂಥದ್ದು. ಡಿಸೆಂಬರ್ ಮೂರರ ರಾತ್ರಿ ಹತ್ತು ಮೂವತ್ತಕ್ಕೆ ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಪಾರ್ಸೆಲ್ ತೆಗೆದುಕೊಳ್ಳಲು ಯುವತಿ ಹೊರಗೆ ಬಂದಾಗ ಈ ಒಂದು ಘಟನೆ ಸಂಭವಿಸಿದೆ. ಪಾರ್ಸೆಲ್ ತೆಗೆದುಕೊಳ್ಳಲು ಯುವತಿ ಗೇಟ್ ಬಳಿ ಬಂದಾಗ ಕಿರಿಕ್ ಮಾಡಿದ್ದಾನೆ ಈ ಪುಂಡ ಪುಂಡ. ಯುವತಿಯ ಅಡ್ಡಗಟ್ಟಿ ಫ್ಲಾಟ್ಗೆ ಎಳೆದೊಯ್ಯಲು ಯತ್ನಿಸಿದ ಆರೋಪಿ. ಅಪಾರ್ಟ್ಮೆಂಟ್ ಮಾಲೀಕ ಮಂಜುನಾಥ್ ಗೌಡ ಎಂಬಾತನಿಂದ ಈ ಒಂದು ಕೃತ್ಯ ಸಂಭವಿಸಿರ್ತಕ್ಕಂಥದ್ದು. ಈ ವೇಳೆ ಕಂಠಪೂರ್ತಿ ಕುಡಿದಿದ್ದ ಆರೋಪಿ ಮಂಜುನಾಥ್ ಗೌಡ ಯುವತಿ ವಿರೋ ವಿರುದ್ಧ ವಿರೋಧಿಸಿದ ವ್ಯಕ್ತವಾಗಿರ್ತಕ್ಕಂಥ ಥಳಿಸಿದ ಆರೋಪಿ ಯುವತಿಗೆ ಕಪಾಳ ಮೋಕ್ಷ ಮಾಡಿದ್ದಲ್ಲದೆ ಕೈಗೆ ಕಚ್ಚಿರುವ ಒಂದು ಆರೋಪ ಕಂಡು ಬಂದಿದೆ. ಈ ಹಿಂದೆಯೂ ಯುವತಿ ಜೊತೆ ಗಲಾಟೆ ಮಾಡಿದ್ದ ಮಂಜುನಾಥ್. ಬೆಂಗಳೂರಿನ ಸಂಜಯ್ ನಗರದಲ್ಲಿ ಕಂಡು ಬಂದಿರತಕ್ಕಂಥ ಘಟನೆ ಇದು. ಡಿಸೆಂಬರ್ ಮೂರರ ರಾತ್ರಿ ಹತ್ತು ಮೂವತ್ತಕ್ಕೆ ನಡೆದಿರತಕ್ಕಂಥ ಘಟನೆ, ಆದರೆ ತಡವಾಗಿ ಬೆಳಕಿಗೆ ಬಂದಿದೆ. ಪಾರ್ಸೆಲ್ ತೆಗೆದುಕೊಳ್ಳುವಕ್ಕೆ ಹೊರಗಡೆ ಬಂದಾಗ ಗೇಟ್ ಬಳಿ ಕಿರಿಕ್ ತೆಗೆದುಕೊಂಡಿರ್ತಕ್ಕಂಥದ್ದು ಈ ಯುವತಿ ಜೊತೆ ಅಪಾರ್ಟ್ಮೆಂಟ್ ಮಾಲೀಕನ ಮಗ. ಆರೋಪಿ ಮಂಜುನಾಥ್ ವಿರುದ್ಧ ಠಾಣೆಗೆ ದೂರು ನೀಡಿದ ಯುವತಿ. ಪುಂಡಾಟ ಮೆರೆದ ಅಪಾರ್ಟ್ಮೆಂಟ್ ಮಾಲೀಕನ ಮಗ ಅಂದರ್ ಕೂಡ ಆಗಿರ್ತಕ್ಕಂಥದ್ದು. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ದೂರಿನನ್ವಯ ಆರೋಪಿ ಮಂಜುನಾಥ್ ಗೌಡನನ್ನ ಪೊಲೀಸರು ಬಂಧಿಸಿದ್ದಾರೆ. ಮಂಜುನಾಥ್ ವಿಚಾರಣೆ ನಡೆಸುತ್ತಿರುವ ಸಂಜಯ್ ನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ನಡೆಸ್ತಾ ಇದ್ದಾರೆ ಪೊಲೀಸರು. ಆರೋಪಿ ಮಂಜುನಾಥ್ ವಿರುದ್ಧ ಠಾಣೆಗೆ ದೂರು ನೀಡಿದ ಯುವತಿ. ಇದಕ್ಕೆ ಸಂಬಂಧಪಟ್ಟಂತೆ ಪುಂಡಾಟ ಮೆರೆದ ಅಪಾರ್ಟ್ಮೆಂಟ್ ಮಾಲೀಕನ ಮಗ ಅಂದರ್ ಕೂಡ ಆಗಿದ್ದಾನೆ. ದೂರಿನನ್ವಯ ಆರೋಪಿ ಮಂಜುನಾಥ್ ಗೌಡನನ್ನ ಪೊಲೀಸರು ಬಂಧಿಸಿದ್ದಾರೆ. ಪುಂಡಾಟಿಕೆ ಮೆರೆದಿರ್ತಕ್ಕಂಥದ್ದು ಮಂಜುನಾಥ್ ವಿಚಾರಣೆ ನಡೆಸಿರ್ತಕ್ಕಂಥದ್ದು. ಆ ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು. ದೃಶ್ಯಾವಳಿಯಲ್ಲಿ ನೋಡ್ತಿದ್ದಾರ, ಈತನೇ ಆ ಆರೋಪಿ. ಆರೋಪಿ ಮಂಜುನಾಥ್ ವಿರುದ್ಧ ಠಾಣೆಗೆ ದೂರು ನೀಡಿರ್ತಕ್ಕಂಥದ್ದು ಆ ಯುವತಿ. ಅದಕ್ಕೆ ಸಂಬಂಧಪಟ್ಟಂತೆ ಅಪಾರ್ಟ್ಮೆಂಟ್ ಮಾಲೀಕ ಈಗ ಅಂದರ್ ಕೂಡ ಆಗಿರ್ತಕ್ಕಂಥದ್ದು. ದೂರಿನನ್ವಯ ಆರೋಪಿ ಮಂಜುನಾಥ್ ಗೌಡನನ್ನ ಪೊಲೀಸರು ಬಂಧಿಸಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟರ್ ಲಕ್ಷ್ಮೀಪತಿ ನಮ್ಮ ಜೊತೆ ಫೋನ್ ಲೈನ್ನಲ್ಲಿದ್ದಾರೆ. ಎಸ್ ಲಕ್ಷ್ಮೀಪತಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಬೆಂಗಳೂರಿನಲ್ಲಿ ಸಂಜಯ್ ನಗರದಲ್ಲಿ ಒಬ್ಬ ಅಪಾರ್ಟ್ಮೆಂಟ್ ಮಾಲೀಕನ ಮಗ ಏಕಾಏಕಿ ಅದು ಅಲ್ಲೇ ವಾಸವಿರತಕ್ಕಂಥ ಒಂದು ಹೆಣ್ಣು ಮಗಳಿಗೆ ಹಿಗ್ಗಾಮುಗ್ಗ ಥಳಿಸಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಚೇತನ್, ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಸುರಕ್ಷತೆ ಇದೆ ಈ ಒಂದು ನಗರ ಅಂತಕ್ಕಂಥ ಒಂದು ಮಾತನ್ನ ಕೆಲವು ದಿನಗಳ ಹಿಂದೆ ಅಷ್ಟೇನೆ ಕಮಿಷನರ್ ಅಂತ ಬಿ ದಯಾನಂದ್ ಅವರು ಹೇಳ್ತಿದ್ರು. ಅಂತಹ ಒಂದು ಹೊತ್ತಲ್ಲೇ ಈಗ ಅಪಾರ್ಟ್ಮೆಂಟ್ ನ ಮಾಲೀಕರೊಬ್ಬರ ಮಗ ಆರೋಪಿ ಮಂಜುನಾಥ್ ಅಂತಕ್ಕಂಥವ್ರು ಯುವತಿಯ ಮೇಲೆ ಒಂದು ಅಸಭ್ಯವಾಗಿ ವರ್ತನೆ ಮಾಡಿರ್ತಕ್ಕಂಥದ್ದು, ಹಲ್ಲೆ ಮಾಡಿರ್ತಕ್ಕಂಥದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಕ್ಕಂಥ ಒಂದು ಘಟನೆ ಸಂಜಯ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಇನ್ನು ಸಂಜಯ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತಕ್ಕಂಥ ಇನ್ನು ಅಪಾರ್ಟ್ಮೆಂಟ್ ಏನಿದೆ, ಆ ಒಂದು ಅಪಾರ್ಟ್ಮೆಂಟ್ ನ ಮಾಲೀಕರ ಮಗ ಮಂಜುನಾಥ್ ಅಂತ ಕೂಡ ಹೇಳಲಾಗ್ತಿದೆ. ಕಳೆದ ಡಿಸೆಂಬರ್ ಮೂರನೇ ತಾರೀಕು ನಡೆದಿರ್ತಕ್ಕಂಥ ಒಂದು ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಬಹಳ ಮುಖ್ಯವಾಗಿ ಏನು ಹಲ್ಲೆಗೆ ಒಳಗಾದಂತ ಯುವತಿ ಒಂದು ವಿಡಿಯೋಗಳನ್ನ ಮಾಡುವ ಮಾಡುವ ಮೂಲಕ, ಜೊತೆಗೆ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ಕೊಡುವ ಮೂಲಕ ಆತನಿಗೆ ಕಠಿಣ ಶಿಕ್ಷೆಯನ್ನ ಆಗ್ಬೇಕಂತಕ್ಕಂಥ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಸೊ ಇದಾದ ಯಾವಾಗ ಯುವತಿ ಬಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡ್ತಾರೆ, ಕೂಡಲೇ ಅಲರ್ಟ್ ಆದಂತ ಸಂಜಯನಗರ ಪೊಲೀಸರು ಏನು ಆರೋಪಿ ಮಂಜುನಾಥನನ್ನ ದಸ್ತಗಿರಿ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಆತ ಏನು ಹಲ್ಲೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಜೊತೆಗೆ ಆತ ಮಾತನಾಡಿರ್ತಕ್ಕಂಥ ವರ್ಡ್ಸ್ ಏನಿದಾವೆ, ಇನ್ನು ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅನ್ನ ಮಹಿಳೆ ಮೇಲೆ ಯೂಸ್ ಮಾಡಿರ್ತಕ್ಕಂಥದ್ದು, ಅಂದ್ರೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂಥದ್ದು, ಎಲ್ಲವೂ ಕೂಡ ವಿಡಿಯೋಗಳು ಕೂಡ ಸಾಕ್ಷಿಗಳು ಕೂಡ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಆತನನ್ನ ವಶಕ್ಕೆ ಪಡೆದು ಈಗ ಕಾನೂನಿನ ಕ್ರಮಕ್ಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಚೇತನ್.
ಲಕ್ಷ್ಮೀಪತಿ, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Drunk to your mind, out of your mind. I better, I better, Drunk to your mind, out of your mind. I better, I better, Drunk to your mind, out of your mind. I better, I better, Drunk.